ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅಭಿನಯ ಮಾಡ್ತಿರುವಂಥ ಅದ್ಭುತವಾದಂಥ ನಟಿ ಅಂದರೆ ನಮ್ಮ ಲಕ್ಷ್ಮಿಯವರು ಅಂತ ಹೇಳ್ಬೋದು. ಇನ್ನು ಲಕ್ಷ್ಮಿಯವರು ಮಾತ್ರ ಕೇವಲ ನೆನಪುಮಾಗಿ ಮಾತಾಗಿ ಉಳಿಯಲಿದ್ದಾರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ. ಆದರೆ ಏನಾಗಿದೆ ನಿಮಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತಿರುವಂಥ ಖ್ಯಾತ ನಟಿ ಅಂತ ಕೂಡ ಹೇಳ್ಬೋದು. ಇನ್ನು ಕೀರ್ತಿಗೆ ಈಗ ಒಳ್ಳೇದು ಮಾಡಬೇಕು, ಕೀರ್ತಿಗೆ ನ್ಯಾಯ ದೊರಕಿಸ್ಬೇಕು ಅಂತ ಹೋರಾಟ ಮಾಡ್ತಿರೋದ್ರಲ್ಲಿ ಈಗ ಒಂದು ಮಟ್ಟಿಗೆ ಗೆಲುವು ಕಂಡು ಮತ್ತು ಸೋಲು ಕಾಣ್ತಿರೋಂಥ ಪಾತ್ರ. ಈಗ ಅಭಿಮಾನಿಗಳಂತೂ ಸಾಕಷ್ಟು ಜನ ಲಕ್ಷ್ಮೀ ಬಾರಮ್ಮ ನೋಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಟಿ ಆರ್ ಪಿ ಸ್ಥಾನದಲ್ಲಿ ಈಗಾಗಲೇ ಎಂಟು ಪಾಯಿಂಟ್ ಎಂಟು ಅನ್ನು ಕಾಯ್ದುಕೊಂಡಿದೆ. ಅದೇ number one T R P ಸ್ಥಾನದಲ್ಲಿ ಈಗಾಗಲೇ ಕಾಯ್ದುಕೊಂಡಿದೆ ಅಂತ ಹೇಳ್ಬೋದು. ಜೀ ಕನ್ನಡ ಸೀರಿಯಲ್ಗಳಿಗೆಲ್ಲ ಸೆಡ್ಡು ಹೊಡೆದು ನಿಲ್ತಾ ಇದೆ. ಇಂಥ ಸಂದರ್ಭದಲ್ಲಿ ಲಕ್ಷ್ಮಿ ಅವರೀಗ ಆ ಪಾತ್ರದಿಂದ ಆಚೆ ಬಂದಿದ್ದಾರೆ. ಹೌದು, ಈಗ ಇವರ ಪಾತ್ರಕ್ಕೆ ಈಗ ಮುಂದೆ ಬೇರೆ ನಾಯಕಿ ನಟಿ ಒಬ್ಬರು ಬರಲಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ನಾವು ಬರಲಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಕೆಲವರು ಹೇಳೋ ಪ್ರಕಾರ ದಿಶಾ ಮದನ್ ಅವರು ಈ ಪಾತ್ರ ನಿರ್ವಹಿಸಲಿದ್ದಾರೆ ಅಂತ ಹೇಳಲಾಗ್ತದೆ. ಇವರಿಗೆ ಈಗ ಬೆಳ್ಳಿತೆರೆಯಲ್ಲಿ ಅವಕಾಶ ಸಿಕ್ಕಿರೋದ್ರಿಂದ ಕನ್ನಡದ ಖ್ಯಾತ ನಾಯಕ ನಟರ ಜೊತೆ ನಟಿಯಾಗಿ ನಾಯಕಿಯಾಗಿ ಸಿಕ್ಕಿರೋ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸೀರಿಯಲಿಂದ ಸದ್ಯ ಹೊರ ಬರ್ತಿದ್ದೀನಿ ಅಂತ ಕೂಡ ಈ ಮೂಲಕ ಈಗ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹೇಳ್ಕೊಂಡಿದ್ದಾರೆ.